ಸ್ನೇಹಿತರೆ, ಬೈಕ್ ಅಥವಾ ಕಾರು ಓಡಿಸುವ ಎಲ್ಲರಿಗೂ ಇದು ಬಹಳ ಮುಖ್ಯವಾದ ಸುದ್ದಿ. ನವೆಂಬರ್ 20ರಿಂದ ರಾಜ್ಯ RTO ಇಲಾಖೆ ಕಟ್ಟುನಿಟ್ಟಿನ Cheking ಅನ್ನು ಆರಂಭ ಮಾಡುತ್ತಿದೆ. ರಸ್ತೆ ಸುರಕ್ಷೆ ಹೆಚ್ಚಿಸಲು ಉದ್ದೇಶದಿಂದ ಕೆಲವು ಸಾಮಾನ್ಯ ತಪ್ಪುಗಳಿಗೂ ನೇರವಾಗಿ ₹3000 ದಂಡ ವಿಧಿಸಲಾಗುತ್ತದೆ. ಏಕೆ ₹3000 ದಂಡ ಬೀಳುತ್ತೆ ಅಂತ ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಇನ್ನು ಮೊದಲನೇದು number plate mistake. Number plate ಸ್ಪಷ್ಟವಾಗಿರಬೇಕು, ಮಣ್ಣಿನಿಂದ ಮುಚ್ಚಿರಬಾರದು. Small letter, sticker number, fancy number ಈ ಎಲ್ಲಾದರೂ ಇದ್ದರೆ ನೇರ ₹3000 ದಂಡ ಬೀಳುತ್ತೆ. ಇನ್ನು ಎರಡನೇದು pollution certificate expired. Pollution certificate ಅವಧಿ ಮುಗಿದಿರುವ ವಾಹನವನ್ನು ಚಲಾಯಿಸಿದರೆ ಅಪ್ಡೇಟ್ ಮಾಡದೆ ಓಡಿಸಿದ್ದೆ ಎಂಬ ಕಾರಣಕ್ಕೆ ₹3000 ದಂಡ ಬೀಳಬಹುದು. ಇನ್ನು LED high focus light, ಅತಿಯಾಗಿ ಹೊಳಪು ಕೊಡುವ LED focus light ಬಳಸಿ ಇತರ ವಾಹನಗಳಿಗೆ ತೊಂದರೆ ಮಾಡಿದರೆ ಹೊಸ ಕ್ರಾಕ್ಡೌನ್ನಲ್ಲಿ ಇದನ್ನೇ RTO ಮೊದಲಿಗೆ ಟಾರ್ಗೆಟ್ ಮಾಡಲಿದೆ. ಈ ತಪ್ಪಿಗೂ ₹3000 ದಂಡ. ಇನ್ನು ನಾಲ್ಕನೇದು ಅತಿಯಾಗಿ ಸದ್ದು ಮಾಡುವ ಲೌಡ್ ಸೈಲೆನ್ಸರ್ ಇದ್ದರೆ ವಾಹನವನ್ನು ತಕ್ಷಣ ನಿಲ್ಲಿಸಿ ₹3000 ದಂಡ ಹಾಕಬಹುದು. ಇನ್ನು ಐದನೇ ಹೆಲ್ಮೆಟ್. ಹೆಲ್ಮೆಟ್ ಹಾಕದೆ ಬೈಕ್ ಓಡಿಸುವುದು, ಸೀಟ್ ಬೆಲ್ಟ್ ಹಾಕದೆ ಕಾರು ಚಲಾಯಿಸುವುದು, ಇವುಗಳಿಗೂ ಕಟ್ಟುನಿಟ್ಟಿನ ಕ್ರಮ ಜಾರಿಯಾಗಲಿದೆ. ಇನ್ನು ಆರನೇದು ಡಾಕ್ಯುಮೆಂಟ್ಸ್ ಮಿಸ್ಟೇಕ್. ಡ್ರೈವರ್ ಹೆಸರು, ವಾಹನ ವಿವರ, RC ಅಥವಾ DL ಅಲ್ಲಿ ಯಾವುದೇ ಮಿಸ್ ಮ್ಯಾಚ್ ಇದ್ದರೂ ಇನ್ನೂ ಗಂಭೀರವಾಗಿ ಉಲ್ಲಂಘನೆಯಾಗದಂತೆ ಪರಿಗಣಿಸಿ ದಂಡ ವಿಧಿಸಲಾಗುತ್ತದೆ. ಸ್ನೇಹಿತರೆ, ಈ ನಿಯಮಗಳು ನಮ್ಮ ಸುರಕ್ಷತೆಗಾಗಿ. ಚಿಕ್ಕ ತಪ್ಪು ಮಾಡಿದರೂ ದೊಡ್ಡ ದಂಡ ಬೀಳಬಹುದು. ಹೀಗಾಗಿ ನಿಮ್ಮ ವಾಹನ ಎಲ್ಲ ದಾಖಲೆಗಳನ್ನು ಅಪ್ಡೇಟ್ ಮಾಡಿಸಿಕೊಂಡು ಸುರಕ್ಷಿತವಾಗಿ ಚಾಲನೆ ಮಾಡಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟವಾದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.